ಸ್ನೇಹಜೀವಿ ಸರಳ ಸಜ್ಜನ ರಾಜಕಾರಣಿ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಮಹಾಲಕ್ಷ್ಮಿಪುರಂ ವಾರ್ಡ್ 68ರ ಜೆಡಿಎಸ್ ಅಧ್ಯಕ್ಷರಾದ ಶ್ರೀಯುತ ಶಿವಕುಮಾರ್ ಬಾಬಿರವರ ಜನ್ಮದಿನದ ಸಂಭ್ರಮಾಚರಣೆ. ಅನೇಕ ಸ್ನೇಹಿತರು, ಗಣ್ಯರು, ಬಂಧು ಮಿತ್ರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು ಹಾಗೂ ಮುಂದಿನ ದಿನಗಳಲ್ಲಿ ಒಳ್ಳೆಯ ಅಧಿಕಾರ ಬಾಬಿರವರಿಗೆ ದೊರಕಲಿ ಎಂದು ಆಶೀರ್ವದಿಸಿದರು.
ನಮ್ಮ ಶಿವಕುಮಾರ್ ಬಾಬಿ ಅಂತಾನೆ ಈ ಕಡೆ ಪ್ರಸಿದ್ಧಿಯಾಗವ್ರೆ. ಹಳ್ಳಿಗಾಡಿನಲ್ಲಿ ಹುಟ್ಟಿ ಬೆಂಗಳೂರು ನಗರಕ್ಕೆ ಬಂದು ಒಂದು ಒಳ್ಳೆ ಕೆಲಸ ಕಾರ್ಯ ಮಾಡಿಕೊಂಡು ಒಂದು ಪಕ್ಷದ ಜೆಡಿಎಸ್ ಪಕ್ಷದಲ್ಲಿ ನಾಯಕರಾಗಿದ್ದಾರೆ. ನಾವು ಕೂಡ ಆ ಪಕ್ಷದಲ್ಲಿ ಇದ್ಕೊಂಡು ಜೊತೆ ಜೊತೆ ಕೆಲಸ ಮಾಡಿದ್ವಿ. ಈಗ ನಾವು ಭಾರತೀಯ ಜನತಾ ಪಾರ್ಟಿ ಇದ್ದರೂ ಕೂಡ ಎರಡೂ ಒಂದಾಗಿರೋದ್ರಿಂದ ಪಕ್ಷ ಬೇರೆ, ವಿಶ್ವಾಸ ಪ್ರತಿ ವರ್ಷವೂ ಬಂದು ವಿಶ್ ಮಾಡುವಂಥದ್ದು ನಮ್ಮ ವಾಡಿಕೆ. ಹಾಗೆ ಭಗವಂತ ಅವರು ಒಳ್ಳೆಯದಾಗಲಿ, ಅವರು ಈ ಕಳೆದೋಗಿರೋ ದಿನಗಳೆಲ್ಲ ಮರೆತು ಹೊಸ ದಿನಗಳನ್ನು, ಹೊಸ ವಸಂತಗಳನ್ನು ದಾಟಿ ಮುಂದೆ ಬರಲಿ, ಕುಟುಂಬ ಎಲ್ಲ ಚೆನ್ನಾಗಿರಲಿ ಅಂತೇಳಿ ಹುಟ್ಟುಹಬ್ಬ ಶುಭಾಶಯ ಕೋರ್ತೇವೆ. ಮುಂದೆ ಬರ್ತಾ ರಾಜಕಾರಣದಲ್ಲಿ ಮುಂದೆ ಬರ್ತಾ ಒಳ್ಳೇದಾಗಲಿ, ಅವ್ರಿಗೂ ಒಂದು ಭವಿಷ್ಯ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸರ್, ಎಲ್ಲೋ ಒಂದು ಕಡೆ ರಾಜಕಾರಣದಲ್ಲಿ ಪಕ್ಷದ ಚೌಕಟ್ಟನ್ನು ಮೀರಿ ಬೇರೆ ಪಕ್ಷದ ನಾಯಕರುಗಳಿಗೆ ನೀವು ಮಾದರಿ ಆಗ್ತಾ ಇದ್ದೀರಿ. ಇನ್ನೊಂದು ಪಕ್ಷದ ನಾಯಕರಿಗೆ ಹೋಗಿ ಸನ್ಮಾನ, ಆ ಒಂದು ಮಾನವೀಯತೆ ಏನು ಹೇಳ್ತೀರಿ?
ರಾಜಕಾರಣ ಬಂದಾಗ 15 ದಿನ ಒಂದು ತಿಂಗಳು ರಾಜಕಾರಣ ಮಾಡಬೇಕು. ಸೋಲು ಗೆಲುವು, ನಮ್ಮ ಪಕ್ಷ, ನಮ್ಮ ನಾಯಕರು, ನಮ್ಮ ಸಿದ್ಧಾಂತ ಬದುಕಬೇಕು. ತದನಂತರ ನಮ್ಮ ನಾಯಕರು ಹೇಳ್ಕೊಟ್ರು, ಗೋಪಾಲಣ್ಣವ್ರು ಹೇಳ್ಕೊಟ್ಟಿರೋದು ರಾಜಕಾರಣ ಪ್ರತಿ ದಿವಸನೂ ಮಾಡಬಾರ್ದು. ಬೇರೆ ಪಕ್ಷದಲ್ಲಿದ್ದರೂ ಕೂಡ ನಮ್ಮ ಅಧಿಕಾರ ಸಿಕ್ಕಿದ ಅವಕಾಶದಲ್ಲಿ ಅವ್ರನ್ನೂ ಕರ್ತಂದು ಮಾಡುವಂಥ ಕೆಲಸಗಳು ಮಾಡಿಕೊಡ್ಬೇಕು. ಮಾಡಿದ್ರೆ ಮಾತ್ರ ರಾಜಕಾರಣ ಅದು. ಕೆಲವರು ಪಕ್ಷ ಆ ಬೇರೆ ಪಕ್ಷದವ್ರು ಈ ಪಕ್ಷದಂತ ಮಾಡಬಾರ್ದು. ಚುನಾವಣೆ ಬಂದಾಗ ನಾವು ಗೆಲ್ಲೇಬೇಕು, ಪಕ್ಷ ಉಳಿಸ್ಬೇಕು, ವ್ಯಕ್ತಿ ಉಳಿಸ್ಬೇಕು ಅಂತ ಮಾತ್ರ ರಾಜಕಾರಣ ಮಾಡೋದು 15 ದಿವಸ. ತದನಂತರ ಎಲ್ಲ ವಿಶ್ವಾಸ ಇರಬೇಕು ಅಂತೇಳಿ ನಮ್ಮ ನಾಯಕರು ನಮ್ಗೆ ಹೇಳ್ಕೊಟ್ಟಿರೋದು ಗೋಪಾಲಣ್ಣ.
ಓಕೆ.
ನನ್ನ ಪ್ರೀತಿಯ ಸ್ನೇಹಿತರಾದ ಬಾಬಿ ಅವರಿಗೆ ವರ್ಷ ವರ್ಷ ಶುಭ ಕೋರೋದು ನಮ್ಮ ಸಂಪ್ರದಾಯ. ನಾನು ಎಲ್ಲೇ ಇದ್ದರೂ ವರ್ಷ ವರ್ಷ ಬಂದು ಬಾಬಿ ಅವರಿಗೆ ನನ್ನ ಸ್ನೇಹಿತರು ಶುಭಾಶಯ ಕೋರೇ ಕೊಡ್ತೀನಿ. ಎಂಥ ಟೈಮ್ ಇದ್ರೂ ಇವರು ಭಾರಿ ನನಗೆ ತುಂಬ ಗೈಡ್ ಮಾರ್ಗದರ್ಶಕರು. ನಮ್ಮ ಈ ಏಜಲ್ಲಿ ಹಿರಿಕರಾದರೂ ನಮಗೆ ತುಂಬ ಮಾರ್ಗದರ್ಶನ ಮಾಡ್ತಾರೆ. ಇವ್ರು ಕಂಡ್ರೆ ನನಗೆ ಅಪಾರವಾದ ಪ್ರೀತಿ, ಗೌರವ. ಹಿಂಗೆ ಇರಲಿ ಅಂತ ದೇವರಲ್ಲಿ ಬೇಡ್ಕೊಳ್ತೀನಿ.
ನಮ್ಮ ಶಿವಮೊಗ್ಗ ನಗರದ ಸಿದ್ದೇಶ್ವರ ನಗರದಲ್ಲಿ ವಾಸ ಮಾಡ್ತಾ ಅಲ್ಲಿ ಈ ಸಣ್ಣ ವಯಸ್ಸಿನಿಂದಲೇ ಆಗಾಗಲೇ ಜನನ ಸಂಪಾದನೆನ ಮಾಡ್ತಾ ಬಂದಿದ್ದಂಥ ನನ್ನ ಬಾಮೈದನ ಅವರಿಗೆ ಅಲ್ಲಿಂದ ನಮ್ಮ ಜನ ಭಾಳಷ್ಟು ಸಹಕಾರ ನೀಡಿದ್ರು. ಅಲ್ಲಿ ನಮ್ಮ ಊರನ್ನ ಬಿಟ್ಟು ಬೆಂಗಳೂರಿಗೆ ಬಂದಾಗ ಬೆಂಗಳೂರಲ್ಲಿ ಒಂದು ನೆಲೆ ಕಾಣೋಕ್ಕೆ ಹಲವಾರು ಶಕ್ತಿ ಕೈಗಳು ಕೆಲಸ ಮಾಡಿದ್ದಾವೆ. ಈಗ ಅವರು ಜನಸೇವೆಯಲ್ಲಿ ಋಣಿಯಾಗಿದ್ದಾರೆ ಜನಕ್ಕೆ. ಈಗ ನಿನ್ನೆ ನಡೆದಂಥ ಬುದ್ಧ ಪೂರ್ಣಿಮೆ ಇದಕ್ಕೆ ನಾನು ಭಾಗವಹಿಸಿದ್ದೆ. ಆ ಜನಸಂಖ್ಯೆಯಲ್ಲಿ ನಾನು ಶಿವಮೊಗ್ಗದಲ್ಲಿ ಆ ಟೈಪ್ ಜನ ಸೇರಿಸಿ ಆ ಊಟದ ವ್ಯವಸ್ಥೆ ಇದೆಯಲ್ಲ, ವ್ಯವಸ್ಥೆ ರೀತಿಯಲ್ಲಿ ಮಾಡಿದ್ರಲ್ಲ, ಅದಕ್ಕೆ ನನ್ನ ಭಾಮದಂಥ ಶ್ರೀಯುತ ಶಿವಕುಮಾರ್ ಬಾಬಿ ಅವರಿಗೆ ನಮ್ಮ ಸಿದ್ದೇಶ್ವರ ನಗರದ ಚಿಕ್ಕಲ್ ಗ್ರಾಮದ ಎಲ್ಲ ನಮ್ಮ ಸ್ನೇಹಿತರ ಪರವಾಗಿ, ಊರಿನ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ.
ಇವತ್ತೇನು ತಾವೆಲ್ಲರೂ ಬಂದು ನನಗೆ ಹಾರೈಸ್ತಾ ಇದ್ದೀರಾ, ಭಗವಂತ ನಿಮಗೂ ನಿಮ್ಮ ಕುಟುಂಬದವ್ರಿಗೂ ಮತ್ತು ನಮ್ಮ ಮಹಾಲಕ್ಷ್ಮೀಪುರಂ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆಗೂ ಭಗವಂತ ಚೆನ್ನಾಗಿಟ್ಟಿರಲಿ ಅಂತ. ನಾನು ನಿನ್ನೆ ತಾನೇ ಗುರುಪೂರ್ಣಿಮೆ ಆಯಿತು. ಗುರುಪೂರ್ಣಿಮೆಲಿ ಒಳ್ಳೆಯ ಕಾರ್ಯಕ್ರಮ ಆಯಿತು. ನೋಡಿ, ಇವತ್ತಾಲೇ ಮಳೆ ಸ್ಟಾರ್ಟ್ ಆಯಿತು. ನಿನ್ನೆ ಅನ್ನದಾನ ಇತ್ತು. ನಿನ್ನೆ ಏನಾದ್ರು ಮಳೆ ಬಂದಿದ್ದಿದ್ರೆ ಒಂದು 8-10 ಸಾವಿರ ಜನಕ್ಕೆ ಅನ್ನದಾನ ಮಾಡೋದು ತಪ್ಪೋಗ್ಬಿಡ್ತಿತ್ತು. ಅಂಥದ್ರಲ್ಲಿ ಇವತ್ತು ಒಳ್ಳೆ ನಿನ್ನೆ ಕಾರ್ಯಕ್ರಮ ಆಯಿತು. ಇವತ್ತು ನಮ್ಮ ಜನ್ಮದಿನ, ಹುಟ್ಟಿದ ದಿನ. ಇವತ್ತು ನನ್ನ ತಂದೆ ತಾಯಿನ ನೆನೆಸ್ಕೊಬೇಕು. ಯಾಕಂದರೆ ನಮ್ಮ ತಂದೆ ತಾಯಿ ಜನ್ಮ ಕೊಟ್ಟಿದ್ದು ನಮ್ಮಿಂದ, ಅವರಿಂದ ನಾವು ಇವತ್ತು ನಾಲ್ಕಾರು ಜನ ಸೇವೆ ಮಾಡ್ತಾಯಿದ್ದೀನಿ. ಆ ಸೇವೆ ಭಗವಂತನ ಸೇವೆನೂ ಮಾಡಿದ್ದೀನಿ ನಿನ್ನೆ. ಆ ಸೇವೆ ನಿರಂತರವಾಗಿರಲಿ, ನಾನಿರೋ ತನಕನೂ ಆ ಸೇವೆ ಇರಲಿ ಅಂತ ನಾನು ಆ ಭಗವಂತನ ಕೇಳ್ಕೊತೀನಿ. ಯಾಕೆಂದರೆ ನಾವು ಈ ದುಡ್ಡು ಕಾಸು ಅಂತ ಮಾಡ್ಬೋದು, ಏನೇ ಮಾಡಿದ್ರು ಅದು ಶಾಶ್ವತವಾಗಿರಲ್ಲ. ಒಂದು ಸ್ನೇಹ, ಪ್ರೀತಿ, ಒಂದು ಸಂಬಂಧಗಳು ಮಾತ್ರ ಉಳಿತವೆ. ಅದೇ ಥರ ನಾನು ಎಲ್ಲ ಕಡೆಯೂ ಜನ ಅದೇ ಥರ ನನ್ನ ಭಾವನೆ ಮಾಡ್ತಾವ್ರೆ, ಹಾರೈಸ್ತವ್ರೆ. ನಾವು ಅದಕ್ಕೆ ನಿಮ್ಮ ಮೀಡಿಯಾ ಮುಖಾಂತರ ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೇಳ್ಕೊತೀನಿ. ಮುಂದಿನ ದಿನಗಳಲ್ಲಿ ನನ್ನ ಕೈಲಿ ಏನು ಸೇವೆ ಆಗುತ್ತೋ ಆ ಸೇವೆ ಮಾಡೋದಕ್ಕೂ ನಾನು ಸಿದ್ಧನಾಗಿದ್ದೀನಿ ಅಂತ ಹೇಳಿ ನಿಮ್ಮ ಮುಖಾಂತರ ಕೇಳ್ತೀನಿ.
ಸರ್, ನೀವು ಒಂದು ಪಕ್ಷಕ್ಕೆ ಸೀಮಿತವಾಗಿದ್ರು ಎಲ್ಲ ಪಕ್ಷದವರು ಬಂದು ಪಕ್ಷಾತೀತವಾಗಿ ಬಂದು ಶುಭಾಶಯ ಕೋರ್ತಾರೆ. ಈ ಒಂದು ಸ್ನೇಹಕ್ಕೆ ಏನು ಹೇಳ್ತೀರಾ ಸರ್?
ಅದೇ ಸರ್ ಇರೋದು, ನನಗೆ ಯಾವ ಪಕ್ಷ ಗಿಕ್ಷ ಅನ್ನೋದಿಲ್ಲ. ಎಲೆಕ್ಷನ್ ಟೈಮ್ ಏನು ಬರುತ್ತೆ ಆ ಟೈಮಲ್ಲಿ ಪಕ್ಷ ಇದೆ. ಬೇರೆ ಟೈಮಲ್ಲಿ ನಾನು ಎಲ್ಲರೂ ಅವರ ಬರ್ತ್ಡೇ ಇರ್ಬೋದು, ಅವರ ಮನೆ ಕಾರ್ಯಕ್ರಮಗಳಿರ್ಬೋದು, ಏನೇ ಇದ್ದರೂ ನಾನು ಹೋಗ್ತೀನಿ. ನನ್ನ ಕೈಲಾದ ಮಟ್ಟಿಗೆ ಕೆಲಸ ಮಾಡಿಬಿಟ್ಟು ಇಲ್ಲ ಅವ್ರ ಜೊತೆ ನಿಂತ್ಕೊಂಡು ಬರ್ತೀನಿ. ಅಷ್ಟಾದ್ರು ಮಾಡಬೇಕು ಅಂತ ನನಗೆ ಅನಿಸುತ್ತೆ. ಪಕ್ಷ ನಾನು ಅವಾಗ ಯಾವುದು ಪಕ್ಷನ ತಗೊಳ್ಳೋದಿಲ್ಲ. ಬಟ್ ನಾನು ಹೇಳೋದೇನು ಅಂದರೆ, ಯಾರೇ ಜೊತೆಲಿದ್ದರೂ ಒಬ್ಬರು ಸ್ನೇಹಿತ ಆಗಿರ್ಬೋದು, ಅವ್ನ ಕಷ್ಟ ಸುಖಕ್ಕೆ ನಾವು ಎನಿ ಟೈಮ್ ಇರಬೇಕು. ಒಂದೇ ಇದರಲ್ಲಿ ಇದು ದುಡ್ಡಿನಗೋಸ್ಕರ ಮತ್ತು ಬೇರೆ ಇದಕ್ಕೋಸ್ಕರ ನಾವು ಆಸೆ ಪಟ್ಕೊಂಡು ಅಲ್ಲಿ ಇಲ್ಲಿ ಹೋಗೋದು ಬೇರೆ ಇದೆಲ್ಲ ನನಗಿಲ್ಲ, ಅಲ್ಲಿ ನನ್ನ ಹತ್ರ ಇಲ್ಲ. ಹೌದು, ನಾನು ಅದಕ್ಕೋಸ್ಕರ ಎಲ್ಲರ ಜೊತೆಲೂ ಇದ್ದೀನಿ. ಎಲ್ಲರೂ ಬರ್ತಾರೆ, ಎಲ್ಲರೂ ಹಾರೈಸ್ತಾ ಇದ್ದಾರೆ. ಅವ್ರಿಗೂ ನಾನು ಅದೇ ಥರ ಆ ಭಗವಂತನ ಹತ್ರ ಕೇಳ್ಕೊತೀನಿ ಒಳ್ಳೇದಾಗಲಿ ಅಂತ.
ಓಕೆ.